ಎನ್ನುವ ಹಾಗೆ
ಪ್ರಥಮದಲ್ಲಿ ಬಂದು ಎಲ್ಲನ್ನ
ಹೇಳಿ ಸರ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿ ಸರ್ವ ಜೀವಿಗಳನ್ನ ಲಾಲನ ಪಾಲನ ಮಾಡಿ ಸರ್ವ ಜೀವಿಗಳನ್ನ ಸಲ್ತಕ್ಕಂತ,
ಹೌದು. ಯಾರಿಪ್ಪ?
ಸರ್ವ ಜೀವಿಗಳಿಗೆ ಅನ್ನ ಹಾಕ್ತಕ್ಕಂತ ಯಾವ ಗುರು ಗೌರಿಯ ಸೋಮಲಿಂಗನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಹೌದು. ಧ್ಯಾನಿಸಿಕೊಂಡು
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ
ಹೌದು.
ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ
ಗುಡ್ಡದ ಮೇಲೆ
ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗಳಿಂದ ಡೇರೆ ಹೊಡೆದು ಧರ್ಮದ ಜಾಗೃತಗೆಲ್ಲ ಬಂದು ವಾಸ ಮಾಡಿರ್ತಕ್ಕಂಥ
ಹೌದು. ಯಾರಿಪ್ಪ?
ನನ್ನಪ್ಪ ಯೋಗಿನಾದ ಮೋಕ್ಷಿತನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಅರ್ಪಿಸುತ್ತ
ಯಾವ ಅಮೋಘಸಿದ್ಧನ ಸಾಕಿದ ಮಗನಾಗಿರ್ತಕ್ಕಂಥ
ಯಾರಿಪ್ಪ?
ನಾಟ್ಯ ಪುತ್ರ ಜಬ್ಗೊಂಡ ಕಣ್ಬಾಯಿ ಉದರದಲ್ಲಿ ಹುಟ್ಟಿ ಗಂಗೆ ನಾಡಕ್ಕ ಪವಾಡವನ್ನು ಮಾಡಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಅರ್ಪಿಸುತ್ತ
ಹುಚ್ಚನಾಗಿದ್ದರೂ ಹೆಚ್ಚಿನ ಪದವಿಯನ್ನ ಪಡೆದು ಕಸ್ತೂರ ದೇವಿಯನ್ನ ಲಗ್ನ ಮಾಡಿಕೊಂಡು
ಹೌದು. ಯಾವ ಜಿಲ್ಲಾರಿಪ್ಪ?
ಯಾವ ಗುಲ್ಬರ್ಗಾ ಜಿಲ್ಲಾ ಜೇವರ್ಗಿ ತಾಲೂಕಿನ ಕಲ್ಲೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ಭಟ್ಟಲ ಒಡೆಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ ಅದೇ ರೀತಿ ಅಲ್ಲಣ್ಣ ಅಲ್ಲದ ಅವಗಾಡ ದೇವರು, ಸಾಮಘಾತಕ ದೇವರು, ಜೋಕ ಮುನಿಯ ದೇವರು, ಹರಿವಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಬಾಳ ಬರ್ಮಯ ದೇವರ ಕಂದ ಸೂರಾಮದೇವಿ ಸಂಜಾತನಾಗಿರ್ತಕ್ಕಂಥ
ಯಾರಿ ಸರ? ಹೌದು. ಹೇಳಿ ಸರ. ಹೌದು. ಯಾರಿಪ್ಪ?
ಯಾವ ಮುತ್ಯ ಬೀರಸಿದ್ದನ ಪವಿತ್ರ ಪಾದಕ್ಕೂ ಕೂಡ ಹಣೆ ಮಣಿಯುತ್ತಾ
ಹಣೆ ಮಣೆಯುತ್ತ
ಅದೇ ರೀತಿ ಅಲ್ಲಣ್ಣ
ಯಾರಿಪ್ಪ?
ಯಾವ ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಹಾ
ಯಾವ ಸಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಜತ್ತಿನಾರಾಯಣಪುರ ನಾಮವನ್ನು ಅಳಿಸಿ ಹುಳಿಜಂತಿ ಅಂತಕ್ಕಂಥ ನಾಮವನ್ನ ಉಳಿಸಿ ವರ್ಷಕ್ಕೊಮ್ಮೆ ಶಿವಪಾರ್ವತಿಯರನ್ನ ದರಿಗಿಳಿಸಿ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಮುತ್ಯಾಮಾಳಿಗರನ್ನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಹೌದು. ಹೌದು.
ಜಗತ್ತಿನೊಳಗ ಎಲ್ಲನ್ನ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ನಾಲ್ಕು ರಾಜ್ಯದೊಳಗ ವರ್ಷದೊಳಗ ಎರಡು ನೂರ ಎಂಬತ್ತು ನಾಲ್ಕು ಅನ್ನದಾಸವನ್ನ ಮಾಡಿ ದಾಸರತ್ನ ನಡೆದಾಡು ದೇವರ ಅನಿಸಿಕೊಂಡಿರ್ತಕ್ಕಂಥ ಯಾವ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೇಳಿ ಸರ. ಯಾರಿಪ್ಪ? ಹೌದು ಹೌದ್ರಿಪ್ಪ.
ಅದೇ ರೀತಿಯಲ್ಲನ್ನ ಯಾವ ಇಂಡಿಯಾ ತಾಲೂಕಿನ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರದೊಳಗ
ಹೇಳ್ರಿಪ್ಪ.
ಹಾ
ಇವತ್ತು ಈ ಕಾರ್ಯಕ್ಕೆ ಕಾರಣೀಯಕರ್ತನಾಗಿ ಅಗರಖೇಡ ಗ್ರಾಮದೊಳಗ ಇಂಬೂಳ ಜಾಗವನ್ನು ನೋಡಿ ವಾಸ ಮಾಡಿರ್ತಕ್ಕಂಥ
ಹೌದು ಪವಾಡ ಪುರುಷರು,
ಪವಾಡ ಪುರುಷ, ಮಹಿಮಾ ಪುರುಷ, ಸಿದ್ಧಿ ಪುರುಷ ಅನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು
ಯಾವ ನನ್ನಪ್ಪ ಗಂಗಲಿಂಗಾಚನ ಪವಿತ್ರ ಪದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಹೌದು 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 ಹೌದ್ರಿಪ್ಪ.
ಅದೇ ರೀತಿಯಲ್ಲಣ್ಣ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಭಾ ಪಂಡಿತರಿಗೂ, ಸಾಧು ಸಂತರಿಗೂ, ಮೇಲಾಗಿ ನಮ್ಮ ಜೋಡಿ ಹಾಟಕ್ಕೆ ಬಂದಿರತಕ್ಕಂಥ ಸರಜೋಡಿ ಕಲಾವಂತರಿಗೂ,
ಹೇಳ್ರಿ ಸರ. ಹೌದು ಹಾಗೂ ಹೌದು ಹೌದ
ಅರಟ್ಯಾಳ ಕಲ್ಮೇಶ್ ಮಾಸ್ತರ್ನ ಕಲಾ ಸಂಘಕ್ಕೂ ಕೂಡ
ಏನ್ ಮಾಡ್ಬೇಕತ್ತೀರಿ ಸರ?
ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಲ್ಲಣ್ಣ ಸತ್ಯ ಸಿದ್ಧರ ಸಿದ್ಧಾರ್ಥಿಯನ್ನ ನಾಡು ನಾಡಿನ ಮೂಲೆ ಮೂಲೆಗೆ ಮುಗಿಲೆತ್ತರಕ್ಕೆ ಕ್ಷಣ ಮಾತ್ರದಲ್ಲಿ ನಾಡ ನಾಡಿನ ಮೂಲೆ ಮೂಲೆಗೆ ತೋರಿಸ್ತಕ್ಕಂಥ
ಸಲ್ಲಿಸುತ್ತ ಹೇಳ್ರಿಪ್ಪ. ಹೌದು ಯಾರಿಪ್ಪ?
ಯಾವ ನಮ್ಮ ಯೂಟ್ಯೂಬ್ ಚಾನೆಲ್ ಅಣ್ಣರಿಗೂ ಕೂಡ ಒಂದು ಸಾರಿ ಭಕ್ತಿ ಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿಯಲ್ಲಣ್ಣ ಇವತ್ತು ಕಾರ್ಯಕ್ರಮ ಬಹಳ ಚಂದ ಆಗ್ಬೇಕಾದ್ರ ನಮ್ಮ ಸೌಂಡ್ ಸಿಸ್ಟಮ್ ಮಾಲಕರು ಯಾಕಪ್ಪ ಅಂತಂದ್ರ ಬಿಡದೆ ಕಾರ್ಯಕ್ರಮ ಇರುವುದರಿಂದ ಆ ಇನ್ನೊಂದು ಮೇಲಾಗ ಏನಪ್ಪಾ ಅಂತಂದ್ರ ಇನ್ನು ಒಂದೇ ದಿವಸ ಹೊಳೆ ಏರಿದ್ರೆ ನಮ್ಮ ತಳ ಕೀಳು ಪಾಳೆ ಇತ್ತು.
ಹೌದು ಸಲ್ಲಿಸಿ ಹೇಳ್ರಿಪ್ಪ. ಹೌದು ಹೌದು ಹೌದು
ಇವತ್ತು ಒಂದು ಪೂಟ ಇಳ್ದದ ಇಳ್ದದ ಅಂತೇಳಿ ನಿಶ್ಚಿಂತೆಯಾಗಿ ಇವತ್ತು ಗಂಗಲಿಂಗಾಚಾರ್ಯ ಇಲ್ಲಿ ನಮ್ಮನ್ನು ಕರೆಸ್ಕೊಂಡಾನ.
ಹೌದು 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 ಹೌದ್ರಿಪ್ಪ. ಹೌದು ಹೌದು
ಯಾಕಂತಂದ್ರ ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತ ವಿಷಯವನ್ನ ಸಿದ್ಧರು ಮಾಡಿ ಹೇಳಿದ್ರ
ಹೌದು ಹಂಗಾಗ್ಬೇಕ್ರಿಪ್ಪ.
ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು, ಕುಲಕ್ಕೆ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರ ಜಾರಿಗೆ ಬಟ್ಟ ಬರಬಾರ್ದು.
ಹೌದಾ? ಹೌದು
ಹೊತ್ತು ಅಂಟು ತನ ಹಂಗ ಕಾರ್ಯಕ್ರಮ ಚಂದ ಆಗ್ಬೇಕಾದ್ರ
ಆಗಬೇಕಾದ್ರ
ನಮ್ಮ ಸೌಂಡ್ ಸಿಸ್ಟಮ್ ಮಾಲಕರು ಬಹಳ ಅಚ್ಚುಕಟ್ಟಾಗಿ, ಯಾಕಂದ್ರೆ ನಮ್ಮ ಗಂಗಲಿಂಗಜ್ಜನ ಕಮಿಟಿ ಅವರು ಅಂತ ಒಳ್ಳೆ ಸೌಂಡ್ ಸಿಸ್ಟಮ್ ಮಾಲಕರನ್ನ ಹೇಳ್ಯಾರ.
ಹೌದು ಹೌದು
ಅವ್ರಿಗೂ ಕೂಡ ಭಕ್ತಿಪೂರ್ವಕವಾಗಿ ನನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಅದಕ್ಕೆ ಎಲ್ಲನ್ನ ಇವತ್ತ ಅಗರಖೇಡ ಗ್ರಾಮದೊಳಗ
ಅರ್ಪಿಸುತ್ತ ಹೇಳ್ರಿಪ್ಪ. ಹೌದು ಹೌದ್ರಿಪ್ಪ.
ಹಾಲಶಿರಗೂರ ಹಣಮಂತ ಮಾಸ್ತರ್ಗ ಅರಟ್ಯಾಳ ಕಲ್ಮೇಶಿ ಮಾಸ್ತರ್ಗ ಹಾಡಿಕೆ ಯಾಕ ಕೂಡ್ಸ್ಯಾರ?
ಯಾಕೆ ಕುಡಿಸ್ಯಾರ್ರಿಪ್ಪ?
ಇವತ್ತು ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಹಾಲಶಿರಗೂರ ಹಣಮಂತ ಮಾಸ್ತರ್ನ ಬಲ್ಲೆ ಎಷ್ಟು ವಿಷಯದ
ಹೌದು ಹೌದು
ಅರಬಟ್ಟು ಮಾಡುವ ಅರಟ್ಯಾಳ ಕಲ್ಮೇಶ್ ಮಾಸ್ತರ್ನ ಹತ್ತಲ್ಲಿ ಏನು ವಿಷಯ ಅದ?
ಹೌದು ಹೌದು.
ಯಾಕ ಅರಟ್ಯಾಳ ಕಲಿಮೇಶ್ ಮಾಸ್ತರ್ಪ ಅಂತಂದ್ರ ಹಾಲು ಮತದೊಳಗ ಮಾಳಿಗರಾಯನ ಮಟ್ಟ ಮನೆ ಒಳಗ ಮಿಡಿನಾಗರ ಹಾವ ಅಂತೇಳಿ ಹೆಸರದ.
ಓಟ ಅದರಿಪ್ಪ, ಒಂದು ಓಟ.
ಈಗ ಓಟೆಲ್ಲ ನಿತ್ತದ ಬಿಡು, ಬಾಳ ಇಲ್ಲಿಗೆ ಓಟ. ಯಾಕಂತಂದ್ರ ಇವತ್ತ ಅರಟ್ಯಾಳದ ನಾಗರ ಹಾವ ಆಡಬೇಕಾದ ವ್ಯವಸ್ಥೆದೊಳಗ ಆಡಿತು ಹೊತ್ತುದಿ ಆಗುತ್ತಕ್ಕ ಆಡ್ತಕ್ಕ.
ಹೌದು ಹೌದು.
ಅಡ್ಡ ತಿಡ್ಡ ಆಡಕ್ ಆಯ್ತಪ್ಪ ಅಂತಂದ್ರ ಇದನ್ನ ಬುಟ್ಟ್ಯಾಗ ಹಾಕಿ ಡಬ್ ಹಾಕುದೇ ಇವತ್ತು ಕೆಲಸ.
ಹೌದು ಹೌದು. ಬರ್ರಿ.
ಇದು ಸುಮ್ಮನೆ ಕೊಡ್ಸಿಲ್ಲ.
ಹೌದು.
ಅದಕ್ಕ ಇವತ್ತು ಹಾಲಶಿರಗೂರ ಹಣಮಂತ ಮಾಸ್ತರ ಅಡ್ಡಾಳ ಕಲ್ಮೇಶ್ ಮಾಸ್ತರ ಮಾತಾಡಿದ್ರ
ಹೆಂಗಾಗ್ಬೇಕ್ರಿಪ್ಪ?
ಮುಂದಿನ ವರ್ಷ ಗಂಗಲಿಂಗ ಆಚರಣೆ ಜಾತ್ರೆಗೆ ಇಂಥವ್ರನ್ನ ಕರ್ಸಿ ಕಾರ್ಯಕ್ರಮ ಮಾಡಿ ಒತ್ತೇಳಿ ನೆನಪು ಉಳಿದಿರ್ಬೇಕು.
ಹೌದು ಹೌದು. ಈಗ.
ಯಾಕ ಏನಾರೇ ಪೋಕಳ ಪಂಢರಪುರ ನಾಲ್ಕು ಮಾತೇಳಿ ಐ ಅಜ್ಜನ ಕತ್ತಿ ಹೇಳಿ ಕೊಳಚಾಗ ಕಲ್ಲಿಟ್ಟು ದಾಟು ಯಾವಾರ ಇವತ್ತಿಲ್ಲಿ ಆಗಬ.
ಹೋಗುದಾಗಬಾರ್ದು. ಹೌದು ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಕೋಲಿನ ತುದಿಯು ಕೋಡಗನಂತೆ ನೇಣಿನ ತುದಿಯು ಬೊಂಬೆಯಂತೆ, ಆಡಿದೆನಯ್ಯ ನೀನು ಆಡಿಸಿದಂತೆ, ನುಡಿದೆನಯ್ಯ ನೀ ನುಡಿಸಿದಂತೆ, ನಾನಿದ್ದನಯ್ಯ ನೀ ನಿಲ್ಲಿಸಿದಂತೆ, ಜಗದ ವಾಕದ ಯಂತ್ರ ಚನ್ನ ಮಲ್ಲಿಕಾರ್ಜುನ ಸಾಕ್ಯಂಬೆನಕ್ಕ ಅಂತ ಹೇಳಿದ್ರು.
ಏನತ್ರಿಪ್ಪ? ಹೌದು ಹೌದು. ನುಡಿಸಿದಂತೆ. ಹೌದು.
ಯಾಕ ನಾವು ನೀವು ಎಲ್ಲ ಭಗವಂತ ಅವ ಹೆಂಗ ಇಟ್ಟಲ್ಲ ಹಂಗ ಅದಿವು,
ಯಾಕ್ರಿಪ್ಪ? ಹೆಂಗಿಟ್ಟಾನ ಹಂಗ ನೀವು?
ಅವ ಹೆಂಗ ನುಡಿಸ್ಯಾನ ಹಂಗ ನುಡಿಲಕತ್ತೀವು, ಅವ ಹೆಂಗ ಆಡಿಸ್ತಾನ ಹಂಗ ಆಡಬೇಕಾಗ್ಯದ.
ಹೌದು ಹೌದು. ಹೌದು. ಒಟ್ಟು ಆಡಿಸ್ತಾನವ.
ಅವ ಆಡಿಸ್ತಾನ, ಯಾವಾಗ ಆಡಿಸ್ತಾನ?
ಎಷ್ಟೊತ್ತಾಗ ಆಡಿಸ್ತಾನ ಗೊತ್ತಾಗಂಗಿಲ್ಲ.
ಹೇ ಆಡಿಸ್ತಾನ. ಇವತ್ತು ನಾವು ನೀವು ಇಲ್ಲೆಲ್ಲ ಪಾತ್ರ ಮಾಡಕ್ ಬಂದೇವಪ್ಪ ಅಂತಂದ್ರ ಭಗವಂತ ಸೂತ್ರ ಹಿಡ್ಕೊಂಡು ಕುಂತಾನ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಇವತ್ತ ಏಕಲ್ಲ ಹಜಾರ್ ನಾಮ ದೇವರೊಬ್ಬನೇ ನಾಮ ಹಲವು ಅಂತ ಹೇಳಿ ಹೇಳ್ಯಾರ ಮಹಾತ್ಮರು.
ಹೌದು
ಇವತ್ತು ಅಮೋಘಸಿದ್ಧ ಮಲಕಾರ್ಸಿದ್ಧ ಮಾಳಿಂಗರಾಯ ಗಂಗಲಿಂಗಾಚ ಸಿದ್ಧಲಿಂಗಾಚ ಲಚ್ಚಾಣದ ಎಲ್ಲಾ ಲಿಂಗ ಮಹಾರಾಜರು, ಎಷ್ಟೇ ಮುಗುಳ್ಕೊಡ್ದ ಎಲ್ಲಾ ಲಿಂಗ ಮಹಾರಾಜರು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು, ಯಾರೇ ದೇವರಾಗಿದ್ರು ಕೂಡ ದೇವರಂತಕ್ಕಂತ ನಾಮ ಒಂದದ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಇವತ್ತ ನಮ್ಮ ನಿಮ್ಮ ಶಾಲೆ ತನಕ ನಮ್ಮ ಮಾನವ ಕುಲಕ್ಕೆ ನಾವು ಹುಟ್ಟಿ ಬಂದು ಈ ಜನ್ಮ ಪಾವನ ಮಾಡ್ಕೋಬೇಕಾಗ್ಯದ.
ಹೌದು ಹೌದು ಹೌದ್ರಿ ಸರ.
ಅದಕ್ಕ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಗ ಭಗವದ್ಗೀತಾದಾಗ ಉಪದೇಶ ಮಾಡ್ಯಾನೆಲ್ಲ.
ಹೌದು. ಏನತ್ರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಮ್ಯಂ ಪರಿತ್ರಾಣಾಯ ಸಾಧುನ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಾಂಭವಾಮೆ ಉಗೆ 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 ಅಂತ ಹೇಳಿದ.
ಹೌದು. ಸುಜನ್ಯಂ. ಹೌದು. ಅಂದ್ರೆ ಏನಪ್ಪ?
ಯಾವಾಗ ಸತ್ಪುರುಷರಿಗೆ ಮಹಾತ್ಮರಿಗೆ ಶರಣರಿಗೆ
ಧರ್ಮಕ್ಕೆ ಯಾವಾಗ ಹಾನಿ ಆಗ್ತದ?
ತೊಂದರೆ ಬರ್ತದನೋ, ಧರ್ಮಕ್ಕೆ ಯಾವಾಗ ಧಕ್ಕೆ ಆಗ್ತದನೋ ಅವಾಗ ನಾ ಅವತಾರ ಎತ್ತಿ ಬರ್ತನಂತ ಹೇಳ್ಯಾನು.
ಹೌದು ಹೌದು ಹೌದು.
ಅವ ಅದೇ ಪ್ರಕಾರ ಭಗವಂತ ಹತ್ತು ಅವತಾರಗಳನ್ನ ತಾಳಿ ಎಲ್ಲನ್ನ ಈ ಭೂಮಿ ಧರ್ಮ ಅಧರ್ಮ ಆಗುವಾಗ ರಕ್ಷಣೆ ಮಾಡ್ಯಾನ.
ಹೌದು. ಹೌದು.
ಮುಂದೆ ಇನ್ನೂ ಬಹಳ ಮಾತಾಡುದದ.
ಕಮಿಟಿ ಅವರು ಯಾವ ರೀತಿಯಾಗಿ
ನಮ್ಮ ಕಮಿಟಿ ಹಿರಿಯರು ಯಾವ ಪ್ರಕಾರವಾಗಿ
ಕಾರ್ಯಕ್ರಮ ನಡೆಸಿರ್ತಾರ?
ಸತ್ಯ ಸಿದ್ಧರ ಸಿದ್ಧಾಂತ ಒಳಗೆ ಯಾವ ಪ್ರಕಾರ ಕಾರ್ಯಕ್ರಮ ನಡೆಸಿರ್ತಾರಲ್ಲ, ಅದೇ ಪ್ರಕಾರ ಇವತ್ತು ಕಾರ್ಯಕ್ರಮ ಹೊತ್ತುದಿ ಆಗುತ್ತ ನಾ ಮಾಡುವುದು ಎಲ್ಲನ್ನ.
ಹೌದು. ಹೌದು ಹೌದು ಹೌದ್ರಿ ಸರ.
ಅದಕ್ಕೆ ಇನ್ನೇನು ಬಹಳ ಮಾತನಾಡಲಾರ್ದೆ ಯಾವ ಗಂಗಲಿಂಗ ಅಜ್ಜನ ಕುರಿತು ಇಲ್ಲೇ ಬಂದ ಊಟ ಮಾಡಿ ಮಲತ್ತ ಒಂದು ಎರಡ್ ಮೂರ್ ನಾಲ್ಕು ನೋಡಿ ಗಂಗಲಿಂಗ ಅಜ್ಜನ ಹಾಡ ಬರ್ದೀನಿ.
ಹೌದು. ಹೌದು. ಹೌದು.
ಅಜ್ಜ ಮಾಡಿರ್ತಕ್ಕಂಥ ಪವಾಡ ಯಾಕಪ್ಪ ಅಂದ್ರೆ ಗಂಗಲಿಂಗ ಅಜ್ಜ ಅಂದ್ರ ಅದ್ರಲ್ಲೆಲ್ಲಣ್ಣ ಬಬಲಾದಿ ಶಾಖಾದವ್ರು ಇದ್ದಂಗ ಇವ್ರು ಮಠ ಅಂತಂದ್ರ.
ಹೌದು. ಹೌದು ಹೌದ್ರಿಪ್ಪ. ಬೆಂಕಿ ಬಬಲಾದಿ.
ಹಾ, ಯಾಕ ನೀರು ಒಯ್ದು ತೀರ್ಥ ಮಾಡ್ಯಾರ, ತೀರ್ಥ ಒಯ್ದು ನೀರು ಮಾಡ್ಯಾರ.
ಹೌದು ಹೌದು.
ಇವರು ಡಾಕ್ಟರ್ಗೆ ಆಪರೇಷನ್ ಮಾಡವ್ರು ಇವ್ರು ಗಂಗಲಿಂಗ ಅಜ್ಜಾರ ಅಂದ್ರ ಸಾಮಾನ್ಯವರಲ್ಲೂ.
ಹಾ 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 ಹಾ. ಹೌದು.
ಅಂತ ಸತ್ಯ ಪವಾಡ ಪುರುಷರು ಯಾವ ರೀತಿ ಹುಟ್ಟಿ ಬಂದರು, ಯಾವ ತಂದೆ ತಾಯಿ ಉದರದಲ್ಲಿ ಹುಟ್ಟಿ ಬಂದ, ಯಾವ ಪ್ರಕಾರ ಪವಾಡ ಮಾಡಿರ್ತಕ್ಕಂಥದ್ದು ಒಂದು ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಹೋಗ್ತದ.
ಹೌದು. ಹಾಗೆ ಹೌದು.
ಈ ಅಜ್ಜನ ಚರಿತ್ರೆಯಲ್ಲಿ ಏನಾದ್ರೂ ತಪ್ಪು ತಡೆಗಳಾದ್ರೂ ಕೂಡ ಅದನ್ನ ದೈವೆಲ್ಲ ಮನಸ್ಸಿರತ್ತ ತಿಳ್ಕೊಂಡು, ಯಾಕಪ್ಪ ಅಂತಂದ್ರ ದೈವ ಅಂತಕ್ಕಂಥದ್ದು ದೇವರಿದ್ದಂಗ.
ಹೌದು. ಹೌದು. ಹೌದು.
ಇವತ್ತ ಎರಡೂ ಕಲಾ ಸಂಘದವರಿಗೆ ತಕ್ಕಡಿ ಹಿಡ್ಕೊಂಡು ಕೂತಿರಿಪ್ಪ ಅಂತಂದ್ರ ಹಂಸಕ್ಷರದಂಗ ನ್ಯಾಯ ಆಗಬೇಕು.
ಹೌದು ಹೌದು.
ಅಂತ ದೈವ ನಾವು ಮಾಡ್ತಕ್ಕಂಥ ಒಳ್ಳೆಯ ಕಾಯಕವನ್ನ ಹೊತ್ತು ತೂಕ ಮಾಡ್ತೀರ ತಿಳ್ಕೊಂಡು ದೈವಕ್ಕೂ ಒಂದು ಸಾರಿ ಭಕ್ತಿ ಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸಿ ಎಲ್ಲನ್ನ ಈಗ ಕ್ಯಾಲಿ ಪ್ರಾರಂಭ ಮಾಡೋಣ.
ಹೌದು. ಆಹಾ.